ಮಧ್ಯಂತರ ವರದಿ ಓದಿದ್ದೀರಾ?
ಅಲ್ಲ, ವರದಿ ಸಲ್ಲಿಕೆಯಲ್ಲಿ ಈ ರೀತಿ ಇದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ದಯವಿಟ್ಟು ಇಲ್ಲ, I will not answer for any speculated questions. Hypothetical ಕ್ವಶನ್ಸ್ಗೆ I will not answer.
ಅಂದ್ರೆ ಅವರು ಭ್ರಷ್ಟಾಚಾರ ಆರೋಪ ಹೊರಿಸ್ತಾ ಇದ್ರೆ ಸಾಬೀತ್ ಮಾಡ್ತಾರೆ ಅಂತಕ್ಕಂಥ ಇದಿದೆಯಾ ಸರ್?
See,
ಸಾಬೀತ್
ಅವ್ರ ಹೇಳಿಕೆ ಬರಲಿ ರೀ, ಸರ್ಕಾರದ ಹೇಳಿಕೆ ಬಂದಿದೆಯಾ ಏನಾದರೂ? ವರದಿ ಅವ್ರು ಸ್ವೀಕಾರ ಮಾಡಿದ್ದಾರೆ. Who should speak? ಯಾಕೆ ಲೀಕ್ ಮಾಡಿದ್ರು? ಯಾರು ಲೀಕ್ ಮಾಡಿದವ್ರು ಯಾರು? ಜಸ್ಟಿಸ್ ಕುನ್ಹಾ ಅವರು ಬಾಕ್ಸಲ್ಲಿ ಲಾಕ್ ಮಾಡಿ 8 ಗಂಟೆ ರಾತ್ರಿ ಹೋಗಿ ಪಾಪ ಕಾಫಿನೂ ಕುಡಿದಿರ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಅವ್ರು ಹೋಗಿದ್ದಾರೆ. ನನಗೆ ನಂಬಿಕೆ ಇದೆ, ಅವರು ಇವತ್ತು ತನಿಖೆ ಮಾಡೋ ವೇಳೆಯಲ್ಲಿ ಸತ್ಯದ ಪರ ಇದ್ದಾರೆ. ಎಲ್ಲ ಸತ್ಯದ ಅಂಶಗಳನ್ನು ಆಧರಿಸಿ ಅವರು ವರದಿಯನ್ನು ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ವರದಿ ನೋಡೋವರೆಗೂ ನಾನು ಹೇಳಲಿಕ್ಕಾಗಲ್ಲ.
ಸುಧಾಕರ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್.
ಪರವಾಗಿಲ್ಲ, ಇದು ರಾಜಕಾರಣದಲ್ಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡಿದ್ದಾರೆ, ಯಾರನ್ನು ಬಿಟ್ಟಿದ್ದಾರೆ ಹೇಳಿ? ಅಂತ ಒಳ್ಳೆ ಭವ್ಯವಾಗಿರ್ತಕ್ಕಂಥ ವಿಧಾನಸೌಧ ಕಟ್ಟಿದಂಥ ಕೆಂಗಲ್ ಹನುಮಂತಯ್ಯನವ್ರ ಮೇಲೆ ಅವತ್ತೇ ಕಮಿಷನ್ ಚಾರ್ಜಸ್ ಮಾಡಿದವಂಥ ರಾಜಕೀಯದ ವ್ಯವಸ್ಥೆ ಇದು. ದೇವರಾಜ ಅರಸವ್ರನ್ನ ಬಿಟ್ಟಿಲ್ಲ, ರಾಮಕೃಷ್ಣ ಹೆಗಡೆಯವ್ರನ್ನ ಬಿಟ್ಟಿಲ್ಲ, ವೀರಪ್ಪ ಮೊಯ್ಲಿಯವ್ರನ್ನ ಬಿಟ್ಟಿಲ್ಲ, ಯಾರನ್ನ ಬಿಟ್ಟಿದೆ? ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಬಿಟ್ಟಿದ್ದಾರ? The so called clean Mister Siddaramaiah ji is facing corruption charges today. Am I right? ಹಾಗಾಗಿ it's okay, I will face it. ನನ್ನ ಕಾನ್ಷಿಯಸ್ ಕ್ಲಿಯರ್ ಇದೆ. ನಾನು ಪ್ರಾರಂಭದಿಂದ ಹೇಳಿದ್ದೇನೆ, ಆತ್ಮವಂಚನೆ ಮಾಡಿಕೊಳ್ಳದಿರ ಈ ರಾಜ್ಯದ ಪ್ರತಿಯೊಂದು ಜೀವ ಉಳಿಸುವಂಥ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನನ್ನ ಪ್ರಾಣವನ್ನು ಒತ್ತೆ ಇಟ್ಟು ಹಗಲಿರುಳು ಊಟ ನಿದ್ದೆಯನ್ನು ಕೂಡ ಮಾಡದಿರ ನಾನು ಏನು ಶ್ರಮ ಪಟ್ಟಿದ್ದೀನಿ ಅಂತ ಈ ರಾಜ್ಯದ ಜನ ಗಮನಿಸಿದ್ದಾರೆ. ಆರೋಗ್ಯ ವ್ಯವಸ್ಥೆಗಳು ಯಾವ ರೀತಿ ಸಮರೋಪಾದಿಯಲ್ಲಿ ಉತ್ತಮಪಡಿಸಿದೆ ನಮ್ಮ ಸರ್ಕಾರ ಅಂತೇಳಿ ರಾಜ್ಯದ ಜನರಿಗೆ ಗೊತ್ತಿದೆ. ಆಯಾ ಆಸ್ಪತ್ರೆಗಳು ಮೊದಲೇ ಹೇಗಿತ್ತು, ನಮ್ಮ ಸಮಯದಲ್ಲಿ ಏನಾಗಿದೆ ಅಂತ ಅಲ್ಲಿ ಹೋಗಿ ನೋಡೋ ರೋಗಿಗಳಿಗೆ ಅರ್ಥ ಆಗ್ತದೆ. ಹಾಗಾಗಿ ನಾನೇನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೂವ್ ಮಾಡೋದೇನಿಲ್ಲ. ಇವರೇನೋ ಪರ್ಮನೆಂಟಾಗಿ ಇವರೇ ಸರ್ಕಾರದಲ್ಲಿ ಉಳಿದೋಗ್ತಾರೆ ಅಂತ ತಿಳ್ಕೊಂಡಿದ್ದಾರೆ. Your days are numbered, your days are numbered, not years. ಭಾಳ ಆಯುಸ್ಸಿದ್ರು 3 ವರ್ಷನೇ, ಆಮೇಲೆ ನಮ್ಮ ಸರ್ಕಾರ ಬರಲ್ವಾ?
ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದಾರೆ. ಅದೇನು ರಾಜಕೀಯ ದ್ವೇಷ ಸಾಧಿಸೋದು. ಇವ್ರಿಗೇನ ದ್ವೇಷ ಸಾಧನೆ ಮಾಡಕ್ಕೆ ಬರೋದು? ಎಲ್ಲ ಸತ್ಯ ಹರಿಶ್ಚಂದ್ರ ಸರ್ಕಾರನ ಇದು. ಯಾವ್ಯಾವ ಇಲಾಖೆಯಲ್ಲಿ ಯಾವ ಪ್ರಮಾಣದಲ್ಲಿ ಇದನ್ನೇನು ಭ್ರಷ್ಟಾಚಾರ ಅನ್ನಲ್ಲ, ದರೋಡೆಕೋರರ ಒಂದು ಸರ್ಕಾರ ಅಂತ ಹೇಳ್ಬೇಕಾಗ್ತದೆ ನಾನು. ಈ ಸರ್ಕಾರ ದರೋಡೆಕೋರರ ಸರ್ಕಾರ. ಆ ಇಲಾಖೆಯಲ್ಲಿ ಪರ್ಸೆಂಟೇಜ್ ಅಲ್ಲ, ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡ್ಕೊಳ್ತಾ ಇರೋದು. ಈ ಸರ್ಕಾರ ಹೊಸ ಒಂದು ನಿಯಮ ಇದು. ಹಿಂದಿನ ಸರ್ಕಾರಗಳೆಲ್ಲಾದರೂ ಅಷ್ಟೋ ಇಷ್ಟೋ ಪರ್ಸೆಂಟೇಜ್ ಭ್ರಷ್ಟಾಚಾರ ಇದ್ದರೆ ಇಲ್ಲಿ ಹಂಗಲ್ಲಂತೆ, ಅವರೇ ಪಾರ್ಟ್ನರ್ಶಿಪ್ಗಳು ಮಾತಾಡ್ಕೊಳ್ತಾ ಇದ್ದಾರೆ.
ಸರಿ, ದರೋಡೆಕೋರರ ಸರ್ಕಾರ ಅಂತ ಹೇಳಿ ದರೋಡೆ ಮಾಡ್ತಿರೋರು ಒಂದಿಬ್ಬರು ಹೆಸರು ಹೇಳ್ಬೋದಾ ಸರ್?
ಹೇಳೋಣ, ಸಮಯ ಬರ್ತದೆ.
ಸರ್, 7,300, 7,000ಕ್ಕೂ ಹೆಚ್ಚು ಕೋಟಿ ಅಕ್ರಮ ಆಗಿದೆ ಕೋವಿಡ್ ಹಗರಣ ಕಾಲದಲ್ಲಿ ಅಂತ ಆ ವರದಿನಲ್ಲಿ ಇದೆ ಸರ್.
ದಯವಿಟ್ಟು ವರದಿ ಓದಿದರೆ ನೀವು ಹೇಳೋ ಅಂಶಗಳನ್ನು ನನಗೆ ತೋರಿಸ್ಬೇಕು ದಯವಿಟ್ಟು. ಯಾಕೆಂದ್ರೆ ನಾನು ಓದಿಲ್ಲ, ನೀವು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಆ ರೀತಿಯಲ್ಲಿ ಕೊಡೋಕ್ಕೆ ಹೋಗಲ್ಲ. ಎಲ್ಲಾದರೂ ಭ್ರಷ್ಟಾಚಾರ ಅಲ್ರಿ, ಖರೀದಿ ಮಾಡಿರೋದೇ 7,000 ಅಂದರೆ 7,000 ಕೋಟಿ ಭ್ರಷ್ಟಾಚಾರ ಆಗುತ್ತಾ? Where is the evidence? Where is the document? So I will not answer to any hypothetical question. I will wait for this government's response.
Criminal ಮೊಕದ್ದಮೆ ದಾಖಲಿಸಬೇಕು ಅಂತ ಶಿಫಾರಸ್ ಮಾಡಿದೆ ಸರ್.
ಹೇಳಿನಪ್ಪ, ಅವ್ರು ಹೇಳಿ.
ಮೊಕದ್ದಮೆ ದಾಖಲಿಸಿದ್ರೆ ಎದುರಿಸ್ತೀರಾ?
ಇವಾಗ ಎದುರಿಸ್ತಾ ಇಲ್ವಾ? ರಾಜಕೀಯವಾಗಿ ಎದುರಿಸ್ತೀವಿ, ಕಾನೂನಾತ್ಮಕವಾಗಿ ಎದುರಿಸ್ತೀವಿ, ಎಲ್ಲ ಆಯಾಮಗಳಲ್ಲಿ ಅವ್ರನ್ನ ಎದುರಿಸೋಕ್ಕೆ ಇಲ್ಲಿ ಬಂದು ಕೂತಿದ್ದೀವಿ. ಆಯಿತಾ? ಜನರು ನಮ್ಮ ಪರ ಇದ್ದಾರೆ, ಈ ರಾಜ್ಯ ಜನತೆ ನೋಡ್ತಾ ಇದೆ. ಅವತ್ತು ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಇವ್ರ ಮನೆಗಳಿಗೆ ಸೇರ್ಕೊಂಡಿದ್ರು, ಯಾರು ಮನೆಯಿಂದ ಹೊರಗಡೆ ಇದ್ದರು, ಯಾರು ಅವ್ರ ಪ್ರಾಣನ ಒತ್ತೆ ಇಟ್ಟು ಅವ್ರಿಗೋಸ್ಕರ ಕಾಪಾಡಿದ್ದಾರೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ. ನೀವು ಇಡೀ ಸುಪ್ರೀಂ ಕೋರ್ಟ್ ಹೇಳಿದೆ, ಇದೊಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಅಡಿಯಲ್ಲಿ ಮಾಡಬೇಕಾಗಿದೆ. ವಿಪತ್ತು ನಿರ್ವಹಣಾ ಕಾಯ್ದೆ ಅಂದರೆ ಏನು ಅಂತ ತಿಳ್ಕೊಳ್ಳಿ, ಆ ಸಂದರ್ಭದಲ್ಲಿ ಯಾವ ರೀತಿ ಇರ್ತದೆ ಅಂತೇಳಿ. ಎನಿವೇ, ಅವರು ಅವರ ರಾಜಕೀಯ ದಿವಾಳಿತನವನ್ನು ಅವ್ರು ತೋರಿಸಿದ್ದಾರೆ. It is okay, let them do their ಇದು. ಇನ್ನೂ ಕೂಡ ಅಂತಿಮ ವರದಿಗೆ 6 ತಿಂಗಳೇನೋ ಅವ್ರು ಮನವಿ ಮಾಡಿದ್ದಾರಂತೆ. ಅದು ಕೂಡ ಅವರು ಆದಷ್ಟು ಬೇಗ ಮಾಡಲಿ. ವಸ್ತುನಿಷ್ಠೆಯಿಂದ ಕೂಡಿರ್ತಕ್ಕಂಥ, ಸತ್ಯಾಂಶ ಕೂಡಿರ್ತಕ್ಕಂಥ ವರದಿಯನ್ನು ಜಸ್ಟಿಸ್ ಕುನ್ಹಾ ಅವರು ಕೊಡ್ತಾರೆ ಅಂತ ನನಗೆ ಇನ್ನೂ ಕೂಡ ವಿಶ್ವಾಸ ಇದೆ. ಅದು ಆದಷ್ಟು ಬೇಗ ಕೊಡಲಿ. ಯಾಕೆಂದರೆ ಈ ರಾಜ್ಯದಲ್ಲಿ ಏನೋ ಒಂದು ಭೂತ ಬಂತು ಭೂತ ಬಂತು ಅನ್ನೋ ಥರ ಕೋವಿಡ್, ಏನೋ ಕೋವಿಡ್ ಏನಾಗಿದೆ ಅಂತ ರಾಜ್ಯದ ಜನರಿಗೆ ಅರ್ಥ ಆಗಲಿ, ನಿಜ ಗೊತ್ತಾಗಲಿ. I am also waiting for that day. In fact I welcome their investigation,
ಸ್ವಾಗತ ಮಾಡ್ತೀನಿ.
ಸ್ವಾಗತ ಮಾಡ್ತೀನಿ. ಹಾಗೇನೆ ಒಂದೇ ಒಂದು ಜಸ್ಟಿಸ್ ಕೆಂಪಣ್ಣನವರ ಆಯೋಗ, ಏನಾಯ್ತು ಅದ್ರ ವರದಿ? ಎಷ್ಟು ವರ್ಷ ಆಯ್ತು ಬಂದು? Volume 1, volume 2, part 1, part 2. ಒಂದು ಪಾರ್ಟ್ ಮಾತ್ರ ಇಟ್ಟಿದ್ದಾರೆ, ಇನ್ನೊಂದು ಪಾರ್ಟಲ್ಲಿ ಏನಿದೆ ಅಂತ ಗೊತ್ತಿಲ್ವ ನನಗೆ? ನಮ್ಮ ಸರ್ಕಾರಕ್ಕೆ ಗೊತ್ತಿಲ್ವಾ? ನಮ್ಮ ಪಕ್ಷಕ್ಕೆ ಗೊತ್ತಿಲ್ವಾ? ಎಲ್ಲ ಗೊತ್ತಿದೆ. ನಾವು ರಾಜಕೀಯದ ದ್ವೇಷ ಮಾಡೋಕ್ಕೆ ಹೋಗಲಿಲ್ಲ. ಪಾಪ ಬೊಮ್ಮಾಯಿಯವರು, ಯಡಿಯೂರಪ್ಪನವ್ರು ಈ ಥರದ್ದೆಲ್ಲ ರಾಜಕೀಯ ದ್ವೇಷ ಮಾಡೋಕ್ಕೆ ಹೋಗಿಲ್ಲ. ಅರ್ಧ ಜನ ಜೈಲು ಸೇರಿರೋರು ನಾವು ಈ ರೀತಿಯ ಕೆಲಸ ಮಾಡಿದರೆ. It's okay, ಅವರು ಒಂದು ಹೊಸ ಪರಂಪರೆ ಹುಟ್ಟಾಕಿದ್ದಾರೆ, ಮುಂದುವರಿಲಿ. We are also will take this challenge, will face this challenge.
Challenge.
Thank you.